ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನಿವತ್ತು ನನ್ನ ಗಂಡನ ಮನೆ home tour ಮಾಡ್ತಾಯಿದ್ದೀನಿ. ನೋಡಿ, ಅಲ್ಲಿ ಕಾರಲ್ಲಿ ನಿಲ್ಸಿದ್ದೀವಿ ನಮ್ಮದು. ಇಲ್ಲಿ ನಿಲ್ಸಿದ್ರೆ ಇಲ್ಲಿ ಈ ಕಡೆ ಅಡಿಕೆ ಒಣಹಾಕಿದಾರಲ್ಲ, ಮತ್ತು ಓಡಾಡೋಕ್ಕೆ ಜಾಗ ಆಗಲ್ಲ, ಟ್ಯಾಕ್ಟ್ರಿಗಳು ಅವು ಬಂದರೆ ಅಂತೇಳಿ ಕಾರಲ್ಲಿ ನಿಲ್ಸಿದ್ದೀವಿ. ಇಲ್ಲಿ ಒಳಗೆ ನಿಲ್ಲಿಸ್ಬೋದು. ಇದು ಬಂದು ಮೇನ್ ಗೇಟು. ಒಳಗೆ ಕಾರ್ ನಿಲ್ಲಿಸ್ಬೋದು, ಬಟ್ ಇದು ಕಾಂಪೌಂಡ್ ಹೊಡಿಬೇಕಾಗುತ್ತೆ ಅಂತೇಳಿ ನಾವೇನು ತೆಗ್ದಿಲ್ಲ. ನಾವು ಇಲ್ಲಿ ಇರಲ್ವಲ್ಲ, ಹಾಗಾಗಿ ಬೈಕ್ಗಳೆಲ್ಲ ನಿಲ್ಲಿಸ್ಕೋಬೋದು. ಇದು ಬಂದು ಮೇನ್ ಗೇಟು, ಕಾಂಪೌಂಡ್ ಹಾಕಿದ್ದಾರೆ ಸುತ್ತ. ಬನ್ನಿ ಒಳಗೆ ಹೋಗೋಣ, ಮನೆ ಹೇಗಿದೆ ಅಂತ ತೋರಿಸ್ತೀನಿ ನಮ್ಮ ಹಳ್ಳಿ ಮನೆದು. ಇಲ್ಲಿ ಈ ಕಡೆ ಇದು ಮೇನ್ ಡೋರು. ಈ ಕಡೆ ಬಂದರೆ ಇಲ್ಲಿ ಒಂದು ಕಟ್ಟೆ ಇದೆ, ಫುಲ್ ಕಾಂಪೌಂಡು. ಇಲ್ಲೇ ತುಳಸಿ ಗಿಡ ಹಾಕಿದ್ದಾರೆ ಅಮ್ಮ. ಮತ್ತು ಈ ಕಡೆ ಬಂದರೆ ಮನೆ ಪಕ್ಕದಲ್ಲೇ ಕಾಂಪೌಂಡು ಫುಲ್ ದೊಡ್ಡದಾಗಿದೆ. ಇಲ್ಲಿ ದಾಸವಾಳದ ಗಿಡ ಇದೆ ನೋಡಿ, ತುಂಬ ಚೆನ್ನಾಗಿ ಬಿಡುತ್ತೆ ಇದು ದಾಸವಾಳದ ಹೂವು. ನಾವು ಒಂದಿನ ಊರಿಗೆ ಬಂದುಬಿಟ್ರೆ ಎಷ್ಟು ಮೊಗ್ಗು ಕಿತ್ಕೊಟ್ಟು ಕಳಿಸ್ತತೆ ಅಂದರೆ ನಮ್ಮಮ್ಮ ಒಂದು ವಾರ ಪೂಜೆ ಮಾಡ್ಬೋದು, ಅಷ್ಟು ಹೂವು ಕೊಟ್ಟು ಕಳಿಸುತ್ತೆ. ಚೆನ್ನಾಗಿ ಬಿಡುತ್ತೆ ದಾಸವಾಳದ ಹೂವು. ಇಲ್ಲಿ ಬಂದು ಡ್ರಿಪ್ ಇರೋವೆಲ್ಲ ತೋಟಕ್ಕೆ ಹಾಕೋವೆಲ್ಲ ಇಲ್ಲೇ ಇಟ್ಟಿದ್ದಾರೆ. ಇಲ್ಲೇ ಹಸಿಮೆಣ್ಸಿಕಾಯಿ ಹಣ್ಣು ಆಗಿದಾವೆಲ್ಲ ಅವನ್ನ ಒಣ ಹಾಕಿದ್ದಾರೆ ಕಟ್ಟೆ ಮೇಲೆ. ಬನ್ನಿ ಒಳಗೆ ಹೋಗೋಣ. ಹೀಗೆ ಆ ಕಡೆ ಈ ಕಡೆ ಗ್ಲಾಸಿನ ಕಿಟಕಿಗಳು. ಇದು ಮೈನ್ ಡೋರು. ಹೀಗೆ ಬಂದರೆ ಇದು ಪಡ್ಸಿಲೆ ಅಂತೀವಲ್ಲ, ಬಂದ ತಕ್ಷಣ ನಮ್ಮ ಕಡೆ ಎಲ್ಲ ಪಡ್ಸಲೆ ಅಂತೀವಿ ಈ ರೂಮಿಗೆ, ನಿಮ್ಮ ಕಡೆ ಏನಂತೀರಾ? ಇದು ಬಂದರೆ ಇಲ್ಲಿ ಮೇನ್ ಒಳಗೆ ಬಂದ ತಕ್ಷಣ ಒಂದು ರೂಮ್ ಸಿಗುತ್ತೆ. ಹಾಗೆ ರೈಟಿಗೆ ಬಂದರೆ ಇದು ಬೆಡ್ರೂಮು, ಇಲ್ಲೊಂದು ಬೆಡ್ರೂಮ್ ಇದೆ. ಬಟ್ ಇವಾಗ ಯಾರು ಯೂಸ್ ಮಾಡ್ಕೊತಿಲ್ಲ, ಇದು ಸ್ಟೋರ್ ರೂಮ್ ಥರ ಮಾಡಿದ್ದಾರೆ. ನಾವು ಮದುವೆ ಆದಾಗ ಇದು ಬೆಡ್ರೂಮ್ ಆಗಿತ್ತು, ನಮ್ಮದಿದೆ ಬೆಡ್ರೂಮು. ಇಲ್ಲೊಂದು ಮಂಚ ಇತ್ತು, ಹಾಸಿಗೆಲ್ಲ ಹಾಕ್ಕೊಂಡು ನಾವು ಮದುವೆ ಆದಾಗ ಒಂದು 2 ವರ್ಷ ಇಲ್ಲೇ ಇದ್ವಿ. ಹಂಗಾಗಿ ಅವಾಗ ಯೂಸ್ ಮಾಡ್ಕೊತಿದ್ವಿ ನಾವು. ಆ ಕಡೆ ಒಳಗೊಂದು ಬೆಡ್ರೂಮ್ ಇದೆ, ಇಲ್ಲೊಂದು ಬೆಡ್ರೂಮ್ ಇದೆ. ನಾವು ದುರ್ಗಕ್ಕೆ ಹೋದ್ಮೇಲೆ ಇವಾಗ ಇದನ್ನು ಸ್ಟೋರ್ ರೂಮ್ ಥರ ಯೂಸ್ ಮಾಡ್ಕೊತ ಇದ್ದಾರೆ. ತರಕಾರಿ ನೋಡಿ, ಈರುಳ್ಳಿ ಹಾಕಿಟ್ಟಿದ್ದಾರೆ, ಹಾಸಿಗೆಗಳು, ಇಲ್ಲಿ ಗೊಬ್ಬರ, ರಾಗಿ, ಅದು ಇದು ಹೊಲಕ್ಕೆ ಬೇಕಾಗಿರೋ ಸಾಮಾನೆಲ್ಲ ಅಮ್ಮರು ಇಲ್ಲಿ ಇಟ್ಕೊಂತಾರೆ. ಅಮ್ಮ ಅಪ್ಪಾಜಿ ಇಬ್ಬರೇ ಇಲ್ಲಿರೋದು ಮನೇಲಿ. ಹಂಗಾಗಿ ಇಲ್ಲಿ ಬಂದರೆ ಇಲ್ಲಿ ಮದುವೆಲಿ ಬಂದಿರೋದು ಗಿಫ್ಟು, ಫೋಟೋಸು ಅವು ಈ ಕಡೆ ಇಲ್ಲಿ ಇಟ್ಟಿದ್ದಾರೆ. ಕಡೆ ಆಂಜನೇಯ ಸ್ವಾಮಿ ಫೋಟೋ, ಗಣಪತಿದು. ಇದು ಮೈನ್ ಬಾಗಿಲು, ಇದು ಹಾಲಿಂದು. ಹೀಗೆ ಒಳಗೆ ಬಂದರೆ ಇಲ್ಲಿ ಒಂದು ಡಬಲ್ ಕಟ್ ಹಾಕಿಟ್ಟಿದ್ದಾರೆ. ಮೊದಲಿದು ರೂಮಲ್ಲಿತ್ತು, ಇವಾಗ ಯಾರು ಇಲ್ವಲ್ಲ, ಹಂಗಾಗಿ ಇದು ಹಾಲಲ್ಲಿ ಇಟ್ಕೊಂಡಿದ್ದಾರೆ. ಅಮ್ಮ ಅಪ್ಪಾಜಿ ಇರೋದಲ್ಲ, ಹಂಗಾಗಿ ಈ ಕಡೆ. ಮತ್ತು ಹಿಂಗೆ ತಿರ್ಕೊಂಡ್ರೆ ಇಲ್ಲಿ ಸೋಫಾ, 5 ಸೀಟಿನ ಸೋಫಾ ಫುಲ್ಲು ಹಿಂಗೆ ಸ್ಟ್ರೈಟಾಗಿ ಹಾಕಿದ್ದಾರೆ. ಮತ್ತು ಇಲ್ಲಿ ಹಿಂಗೆ TV, ಅಲ್ಲಿ ಏಣಿ ಇದೆ, ಅಲ್ಲಿಗೆ ಅಟ್ಟ ಇದು, ಹಂಗಾಗಿ ಏಣಿ ಅಲ್ಲಿ ಇಟ್ಟಿದ್ದಾರೆ ನೋಡಿ. ಇಲ್ಲಿ TV ಇದು. ಹೊಲಕ್ಕೆ ಹೋಗಿ ಬಂದ್ವಲ್ಲ, ಸಾಕಾಗಿ ಬಿಸಿಲಲ್ಲೆಲ್ಲ ಸುತ್ತಾಡಿದಾಗ ಅಪ್ಪ ಮಗ ಮಲ್ಕೊಂಡಿದ್ದಾರೆ ನೋಡಿ.
ಫ್ಯಾನ್ ಹಾಕ್ಕೊಂಡು ತಣ್ಣ ಮಲ್ಕೊಂಡಿದ್ದಾರೆ. ಮನೆ ಒಳಗೆ ಬಂದ ತಕ್ಷಣ ತಣ್ಣಗಾಗುತ್ತೆ. ಹಂಚಿನ ಮನೆ ಅಂದ್ರೇ ಹಂಗೆ ಭಾಳ ಚೆನ್ನಾಗಿ ಒಳಗೆ ಬಂದ ತಕ್ಷಣ ಒಳಗೆ AC ಮನೆಗೆ ಬಂದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿ ತಣ್ಣಗಾಗುತ್ತೆ. ಇಲ್ಲಿ ಬಂದರೆ ಮತ್ತೆ ಹಂಗೆ ಎಲ್ಲ ದೇವ್ರ ಫೋಟೋಗಳು ಹಾಕಿದ್ದೀವಿ ನೋಡಿ. ಹೀಗಿದೆ ಹಾಲಿಂದ ಫುಲ್ಲು ವ್ಯೂ. ಹಿಂಗೆ ಬಂದರೆ ಇದು ಹಾಲ್, ಇದು ಫುಲ್ಲು ನೋಡಿ ತೋರಿಸ್ತೀನಿ ಹಾಲಿಂದ ವ್ಯೂ ಹೆಂಗೆ ಕಾಣಿಸುತ್ತೆ ಅಂತ. ನೋಡಿ ಹಿಂಗಿದೆ ಹಾಲು. ಕೆಳಗಡೆ ಈ ಚಿಕ್ಕ ಚಿಕ್ಕ ಟೈಲ್ಸ್ ಕಲ್ಲು ಬರ್ತಾವಲ್ಲ, ಆ ಥರ ಕಲ್ಲು ಹಾಕಿದ್ದೀವಿ. ಮತ್ತು ಹಿಂಗೆ ಬಂದರೆ ಇಲ್ಲಿ ಅಡುಗೆ ಮನೆ. ಕರೆಕ್ಟಾಗಿ ಬನ್ನಿ, ಅಡುಗೆ ಮನೆ ಹೇಗಿದೆ ಅಂತ ನೋಡೋಣ. ಹೀಗೆ ಅಡುಗೆ ಮನೆಗೆ ಬಂದ ತಕ್ಷಣ ಈ ಕಡೆ ಚಿಕ್ಕದು ದೇವ್ರ ಮನೆ. ಇಲ್ಲಿ ನಮ್ಮ ಮನೆ ದೇವ್ರ ಫೋಟೋ ಒಂದು ಬಿಟ್ಟು ಇನ್ಯಾವುದೇ ದೇವ್ರಿಗೆ ಅವಕಾಶ ಇಲ್ಲ. ಹಾಗಾಗಿ ಯಾವ ದೇವ್ರ ಫೋಟೋನೂ ಇಟ್ಟಿಲ್ಲ. ನಮ್ಮ ಮನೆ ದೇವರು ದೊಡ್ಡೊಟ್ಟೆ ರಂಗನಾಥ ಸ್ವಾಮಿ, ಲೋಕದೊಳ ಹೊಳಲ್ಕೆರೆ ಹತ್ರ ಆ ದೇವ್ರದ್ದು ಒಂದೇ ಫೋಟೋ ಇರೋದು. ಶನಿವಾರದಿತ್ತು ಪೂಜೆ ಮಾಡ್ತೀವಿ, ಶನಿವಾರ ಮನೆ ದೇವ್ರ ವಾರ. ನೋಡಿ ಹಿಂಗಿದೆ. ಅಮ್ಮ ಅಪ್ಪಾಜಿ ಇಬ್ಬರೇ ಇರೋದ್ರಿಂದ ಎಲ್ಲ ಸಾಮಾನುಗಳನ್ನೆಲ್ಲ ಕಟ್ಟಿ ಮೇಲೆ ಇಟ್ಬಿಟ್ಟಿದ್ದಾರೆ. ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ಇಟ್ಕೊಂಡಿದ್ದಾರೆ ಅಮ್ಮ. ನೀಟಾಗಿ ಜೋಡಿಸಿಲ್ಲ, ತಪ್ಪು ತಿಳಿಬೇಡಿ. ಅಮ್ಮ ಅಪ್ಪಾಜಿ ಪುರ್ಸೊತ್ತಿರಲ್ಲ ಅವರಿಗೆ, ಬರೀ ಹೊಲದಲ್ಲೇ ಕೆಲಸ ಮಾಡ್ಕೊಂಡು ಇರ್ತಾರೆ. ಹಂಗಾಗಿ ಜಾಸ್ತಿ ಎಲ್ಲ ಇದು ಮಾಡೋಕ್ಕೆ ಹೋಗಿಲ್ಲ. ಹಂಗಾದ್ರೂ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ನೋಡಿ. ಹಿಂಗಿದೆ. ಇಲ್ಲೇ ಶೆಲ್ಫು, ಇಲ್ಲೆಲ್ಲ ನೀರು ಕೊಡದಲ್ಲಿ ನೀರು ತುಂಬಿಸಿ ಇಟ್ಕೊಂಡಿದ್ದೆ ಅಮ್ಮ. ಇಲ್ಲಿ 2 ದಿನಕ್ಕೆ 3 ದಿನಕ್ಕೆ ಹಿಂಗೆ ನೀರು ಬಿಡ್ತಾರೆ. ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಅವೆಲ್ಲ ನೋಡಿ. ಸೊಪ್ಪು ನಾನು ಹೊಲದಲ್ಲಿ ತೋರಿಸಿದ್ನಲ್ಲ, ಅನ್ನೆ ಸೊಪ್ಪು ಭಾಳ ಚೆನ್ನಾಗಿರುತ್ತೆ ಈ ಸೊಪ್ಪಿನ ಬಸ್ಸಾರು. ಇದೇ ಸೊಪ್ಪು ಅಮ್ಮ ನನಗೆ ಹೊಲದಲ್ಲಿ ನಾನು ಕೀಳಕ್ಕೆ ಹೋದರೆ ಬೇಡ ಕೀಳ್ಬೇಡ, ಮನೇಲಿ ಕಿತ್ತಿಟ್ಟಿದ್ದೀನಿ, ಅದು ತಗೊಂಡು ಹೋಗು ಅಂತಂದರು. ಹಾಗಾಗಿ ನಾನು ಸ್ವಲ್ಪ ಕಿತ್ತು ಅಲ್ಲೇ ಇಟ್ಟು ಬಂದಿದ್ದೀನಿ ಹೊಲದಲ್ಲಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದ್ರದ್ದು ಬಸ್ಸಾರು. ಯಾರಾದರೂ ಈ ಬಸ್ಸಾರಿನ ಮುದ್ದೆ ಉತ್ಕ ಊಟ ಮಾಡಿದರೆ ಕಮೆಂಟ್ ಮಾಡಿ, ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಬಂದರೆ ಇದು ಶೆಲ್ಫ್ ಆಯಿತಾ. ಹಿಂಗೆ ತಿರುಗಿಸಿದ್ರೆ ಇಲ್ಲಿ ಸೌದೆ ಒಲೆನೂ ಕೂಡ ಹಾಕ್ಕೊಂಡಿದ್ದಾರೆ ಅಮ್ಮ. ಹಳ್ಳಿ ಮನೆಗೆ ಒಲೆ ಇದ್ರೇ ಚೆನ್ನಾಗಿ. ನನಗೆ ಒಲೆ ಬೇಕು ಒಳಗೆ ಇದ್ದಾಗ, ನನಗೆ ಎಲ್ಲ ಟೈಮಲ್ಲೂ ಗ್ಯಾಸಲ್ಲಿ ಮಾಡೋಕ್ಕಾಗಲ್ಲ ಅಂತೇಳಿ ಅಮ್ಮ ಒಲೆನೂ ಬೇಕು ಅಂತ ಹಾಕ್ಸ್ಕೊಂಡಿದ್ದಾರೆ. ಹಾಗೆ ನೋಡಿ ಇಲ್ಲಿ ರುಬ್ಬ ಕಲ್ಲು ಹಾಕ್ಸ್ಕೊಂಡಿದ್ದಾರೆ. ಈಗ ಎಲ್ಲ ಟೈಮಲ್ಲೂ ಕರೆಂಟ್ ಇರಲ್ಲ ಊರುಗಳಿಗೆ. ನನಗದು ರುಬ್ಬಿ ಮಾಡಿದ್ದ ಅಡುಗೆನೇ ಟೇಸ್ಟು ಅಂತೇಳಿ ನಮ್ಮಮ್ಮ ಒಲೆಯಲ್ಲೂ ಅಡುಗೆ ಮಾಡಿಕೊಂಡು ರುಬ್ಬಿ ಮಾಡ್ತಾರೆ ಕೆಲವು ಟೈಮು. ಹಾಗಾಗಿ ಮತ್ತು ಈ ಕಡೆ ಗ್ಯಾಸ್ ಶೆಲ್ಫು ನೋಡಿ ಹೀಗಿದೆ. ಇಲ್ಲಿಂದ ಅಲ್ಲಿವರೆಗೆ ಫುಲ್ ಟೈಲ್ಸ್ ಹಾಕ್ಸಿ ಇದು ಮಾಡಿದ್ದಾರೆ. ಇಲ್ಲೇ ಮಿಕ್ಸಿಗೆ ಹಾಕೋಣಕ್ಕೂ ಕನೆಕ್ಷನ್ ಇದೆ. ಮತ್ತು ಇಲ್ಲಿ ಶೆಲ್ಫ್ ಕೆಳಗೆ ಟೀ ಪುಡಿ, ಸಾಂಬಾರು ಪುಡಿ, ಸಕ್ಕರೆ, ಬೆಲ್ಲ ಈ ಥರದ್ದು ಉಪ್ಪು ಅವೆಲ್ಲ ಇಲ್ಲಿ ಇಟ್ಕೊಂಡಿದ್ದಾರೆ. ಈ ಕಡೆ ಕೆಳಗಡೆ ಬಂದು ತರಕಾರಿ ಅವೆಲ್ಲ ಇಟ್ಕೊಂಡಿದ್ದಾರೆ. ನಾನು ಇವಾಗ ಬಂದು ಊರಿಂದ ಬಂದು ಹಾಲು ತೊಗೊಂಬಂದ್ವಿ. ಈಗ ಕಾಯಿಸಿ ಕಾಫಿ ಮಾಡ್ಕೊಂಡು ಕುಡಿದು ನಾನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನೋಡಿ ಹೀಗಿದೆ.
ನೀಟಾಗಿ ಆರ್ಗನೈಸ್ ಏನು ಮಾಡಿಲ್ಲ, ಹೆಂಗಿತ್ತು ಹಂಗೆ ರಾ ವಿಡಿಯೋ ನಾನು ಮಾಡ್ತಾಯಿದ್ದೀನಿ. ಅಮ್ಮ ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ಅಂದರೆ, ಬೆಳಗ್ಗೆನೇ ಹೊಲಕ್ಕೆ ಹೋಗಿದ್ದಾರೆ ಅವರು. ತಿಂಡಿ ಮಾಡ್ಕೊಂಡು ತಿಂದು ಹೊಲಕ್ಕೆ ಅಡುಗೆ ಮಾಡ್ಕೊಂಡು ತಗೊಂಡು ಹೊಲಕ್ಕೆ ಹೋಗಿದ್ದಾರೆ. ಎಷ್ಟು ನೀಟಾಗಿ ಇಟ್ಬಿಟ್ಟು ನೀಟ್ ಮಾಡಿ ಹೊಲಕ್ಕೆ ಹೋಗಿದ್ದಾರೆ ನೋಡಿ, ನೋಡ್ತಾ ಇರ್ಬೋದು. ನಾನು ಇವಾಗ ಬಂದು ಒಂದು 10 ನಿಮಿಷಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ home tour. ತುಂಬ ಕ್ಲೀನು, ಮನೇಲಿ ಇದ್ಬಿಟ್ರಂತೂ ಇನ್ನೂ ಕ್ಲೀನಾಗಿ ಇಟ್ಕೊಂಡಿರ್ತಾರೆ. ಅವ್ರಿಗೆ ಪುರ್ಸೊತ್ತಾಗಲ್ಲ. ಇಲ್ಲೊಂದು ಅಡುಗೆ ಮನೇಲಿ ಕಿಟಕಿ ಇದೆ, ಕಿಟಕಿಲಿ ಬೆಕ್ಕು ಅವು ಇವು ಬರ್ತವೆ ಅಂತ ಮೆಸ್ ಹಾಕಿದ್ದಾರೆ. ಇಲ್ಲಿ ಮೇಲ್ಗಡೆ ಬಾಕ್ಸ್ಗಳು ಅವೆಲ್ಲ ಹಾಕಿಟ್ಕೊಂಡಿದ್ದೆ. ನಾವು ಅಲ್ಲಿ ದುರ್ಗದಲ್ಲಿ ಇರೋದ್ರಿಂದ ಏನು ಎಲ್ಪ್ ಮಾಡೋಕ್ಕೆ ಅದಕ್ಕೆ ಆಗಲೆಲ್ಲ ಬರೋಕ್ಕಾಗಲ್ಲ. ಪಾಪ ಅಮ್ಮನೇ ಎಲ್ಲ ಮಾಡ್ಕೊತಾರೆ ಪ್ರತಿ ಸಲಿನೂ ಅಷ್ಟೇ. ಬನ್ನಿ, ಈಗ ಅಡುಗೆ ಮನೆಯಿಂದ ಬಂದರೆ ಮತ್ತೆ ಹಿಂಗೆ ಬಂದರೆ ಇದು ಹಾಲು ನೋಡಿದ್ರಲ್ಲ ಆವಾಗಲೇ. ಹೀಗೆ ಬನ್ನಿ, ಹಿಂಗೆ ಲೆಫ್ಟ್ ಸೈಡಿಗೆ ಬಂದರೆ ಇಲ್ಲಿ ಬಲ್ಬ್ ಇಲ್ಲ, ಇಲ್ಲಿ ಕತ್ಲಾಗ್ಬಿಟ್ಟಿದೆ. ಒಂದು ನಿಮಿಷ, ಇಲ್ಲಿ ಬಲ್ಬ್ ಏನೋ ಆಗ್ಬಿಟ್ಟಿದೆ, ಹಂಗಾಗಿ ಕತ್ಲಾಗಿದೆ. ಇದು ಒಂದು ಸ್ಟೋರ್ ರೂಮೇ. ಇದು ಮೊದಲು TV ಚಿಕ್ಕದಿತ್ತಲ್ಲ, ಅದು TV showcase ಇದು. ಅದನ್ನೇ ಇಲ್ಲೇ ಇಟ್ಬಿಟ್ಟಿದ್ದಾರೆ ಅಮ್ಮ. ಅದರೊಳಗೆ ಏನಾದ್ರು ಯೂಸ್ ಮಾಡದೇ ಇರೋ ಸಾಮಾನುಗಳು ಅಂಥವಿಂಥವು ಹಾಕಿಟ್ಟಿದ್ದಾರೆ. ಇಲ್ಲಿ ಬಂದರೆ ರಗ್ಗು, ಬೆಡ್ಶೀಟು ಅವೆಲ್ಲ, ಇಲ್ಲಿ ರಾಗಿ ಚೀಲಗಳು ಅವೆಲ್ಲ ಇಟ್ಟಿದ್ದಾರೆ. ಕತ್ಲಾಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಬಂದರೆ ಇನ್ನೊಂದು ರೂಮು ನೋಡಿ, ಇದು ಒಂದು ಬೆಡ್ರೂಮ್, ಇನ್ನೊಂದು ಬೆಡ್ರೂಮು. ನಾವು ಬಂದಾಗೆಲ್ಲ ಇಲ್ಲೇ ಮಲಗೋದು. ಆ ಕಡೆ ಎಲ್ಲ ಇವಾಗ ಸ್ಟೋರ್ ರೂಮ್ ಮಾಡಿದಾರಲ್ಲ, ಹಂಗಾಗಿ ನಾವು ಇಲ್ಲಿ ಹಬ್ಬಕ್ಕೆ ಅವಾಗೆಲ್ಲ ಬಂದಾಗ ಇಲ್ಲೇ ಮಲ್ಕೊಳ್ಳೋದು. ಮತ್ತು ಇಲ್ಲೊಂದು ಶೆಲ್ಫ್ ಹಾಕಿದ್ದಾರೆ. ಶೆಲ್ಫ್ ಯಾಕೆ ಹಾಕಿದ್ದಾರೆ ಅಂದರೆ ನಾನ್ ವೆಜ್ ಎಲ್ಲ ಇಲ್ಲಿ ಮನೆ ಒಳಗೆ ಮಾಡಲ್ಲ, ಆ ಕಡೆ ಅಡುಗೆ ಮನೇಲಿ ಮಾಡೋಂಗಿಲ್ಲ, ಹೊರಗೆ ಮಾಡಬೇಕು. ಹಂಗಾಗಿ ಇದೇ ಶೆಲ್ಫ್ ಮೇಲೆ ಗ್ಯಾಸ್ ಇಟ್ಕೊಂಡು ನಾವು ಇಲ್ಲೇ ಅಡುಗೆ ಮಾಡ್ತೀವಿ. ಚಿಕನ್ನು ಮಟನ್ ಎಲ್ಲ ಮಾಡಿದಾಗ ನಾನ್ ವೆಜ್ ಮಾತ್ರ. ವೆಜ್ ಮಾಡೋದಾದರೆ ಗ್ಯಾಸ್ ಮತ್ತೆ ಅಲ್ಲಿಗೆ ಇಟ್ಕೊಂಡು ಅಲ್ಲಿ ಮಾಡ್ತೀವಿ. ಇನ್ನು ಬಾಕಿ ರೂಮಲ್ಲಿ ಬೆಡ್ರೂಮ್ ಆಗಿರುತ್ತೆ. ನಾವೆಲ್ಲರೂ ಬಂದಾಗ ಇಲ್ಲೇ ಮಲ್ಕೊಳ್ಳೋದು. ನೋಡಿ, ಇಲ್ಲಿ ಕನ್ನಡಿ ಎಲ್ಲ ಹಾಕೊಂಡಿದ್ದೀವಿ, ಶರ್ಟ್ಗಳು ಅವೆಲ್ಲ ಇಲ್ಲಿ ಹಾಕಿದ್ವಿ. ಇಲ್ಲಿ ಒಂದು ಬೀರಿದೆ, ನಾವು ಬಂದು ಬೀರು. ನಾವು ಬಂದಾಗ ಯೂಸ್ ಮಾಡ್ಕೊತೀವಿ ಆ ಫ್ಯಾನು. ಇವಾಗ ನಮ್ಮ ಅಪ್ಪಾಜಿ ಇದ್ದಾರಲ್ಲ, ಹಂಗೆ ಯೂಸ್ ಮಾಡ್ಕೊಳಲ್ಲ, ಹಂಗಾಗಿ ಮೇಲೆ ಎತ್ತಿಟ್ಟಿದ್ದಾರೆ. ಇಲ್ಲೊಂದು ದೇವ್ರ ಫೋಟೋ ಇದೆ. ಬನ್ನಿ, ಈ ಸ್ಟೋರ್ ರೂಮ್ ಮತ್ತು ಈ ಬೆಡ್ರೂಮಿಂದ ಹಿಂಗೆ ಬಂದರೆ ನೋಡಿ, ಇದು ಬಲ್ಪು ಹೋಗೋದು ಬರೋದು ಮಾಡ್ತಾ ಇದೆ, ಏನೋ ಲೂಸ್ ಆಗಿರಬೇಕು. ಮತ್ತು ಹಿಂಗೆ ಬಂದರೆ ಇದು ಹಿತ್ಲು ಕಡೆ, ಇಲ್ಲಿ ಬಾತ್ರೂಮ್ ಏರಿಯಾ ಇದು. ನೋಡಿ, ಇಲ್ಲೆಲ್ಲ ಕಿಟಿಗೆ ಮಾಡಿದ್ದಾರೆ, ಸೋಪಿನ ಪುಡಿಗಳು ಅವು ಇವು ಇಟ್ಕೊಳಕ್ಕೆ. ಹಳ್ಳಿ ಮನೆ ಅಂತಲೇ ಹಿಂಗಿದ್ರೇ ಇದು ಹಳ್ಳಿ ಮನೆ ಅಂತ ಅನ್ಸೋದು, ಏನು ಅನ್ಕೋಬೇಡಿ. ನೋಡಿ, ಇದು ಇಲ್ಲಿ ಕೋಳಿ ಮರಿಗಳು ಮರಿ ಮಾಡೋಕ್ಕೆ ಅಂತ ಇಟ್ಟಿದ್ದಾರೆ. ನೋಡಿ, ಈ ಕಡೆ ಒಂದು ಕೋಳಿ ಇದೆ, ಆ ಕಡೆ ಒಂದು ಕೋಳಿ ಇದೆ. ಕೋಳಿನೂ ಸಾಕಿದ್ದಾರೆ, ತುಂಬ ಕೋಳಿ ಇದಾವೆ, ನಾಟಿ ಕೋಳಿ.
ನಾವು ಇಲ್ಲಿಂದ ಹೋಗ್ಬೇಕಾದ್ರೆ ನಾಟಿ ಕೋಳಿ ಮೊಟ್ಟೆ ಎಲ್ಲ ಕೊಟ್ಟು ಕಳಿಸ್ತಾರೆ ನಮ್ಮಮ್ಮರು. ಇದು ಬಂದು ಬಾತ್ರೂಮು. ಇಲ್ಲಿ ಕಡೆ ದೊಡ್ಡದೊಂದು ತೊಟ್ಟಿ ಇದೆ. ಆ ತೊಟ್ಟಿ ತುಂಬ್ತಂದ್ರೆ ನಾವೆಲ್ಲರೂ ಹಬ್ಬಕ್ಕೆ ಬಂದರೆ ಊರಿಗೆ ಬಂದಾಗಿಂದ ಹೋಗೋವರೆಗೂ ಅದೇ ನೀರೇ ಸಾಕಾಗುತ್ತೆ. ಮತ್ತು ಹೀಗೆ ಬಂದರೆ ಇಲ್ಲಿ ನೀರಂಡೆವು, ನೀರು ಒಲೆಗೆ ಇಲ್ಲಿ ಕೆಳಗಡೆ ನೀರು ಊರಿ ಹಾಕಿ ಇಲ್ಲಿ ನೀರು ಕಾಯಿಸ್ಕೊಂಡು ಸ್ನಾನ ಮಾಡೋದು. ತುಂಬ ದೊಡ್ಡದಿದೆ ಅಂಡೆವು ಇದು. ಹಾಗೆ ಇಲ್ಲಿ ಹಿತ್ಲು ಕಡೆ ಬಂದರೆ ಇಲ್ಲಿ ಈ ಕೋಳಿ ಮುಚ್ಚೋದು ಅದೆಲ್ಲ ಇಲ್ಲಿ ಮಾಡಿದ್ದಾರೆ. ಈ ಸೌದೆಗಳು, ನೀರು ಕಾಯಿಸೋ ಒಲೆಗೆ ಸೌದೆ ಎಲ್ಲ ಕೂಡಿಟ್ಟಿದ್ದಾರೆ ಇಲ್ಲಿ. ಹಿಂಗಿದೆ ಹಿತ್ಲು ಕಡೆ ನೋಡಿ. ಅಕ್ಕಿಗೆ ಹಾಕಿದ್ದಾರೆ, ಕೋಳಿಗೆ. ನೋಡಿ, ಇಲ್ಲಿ ಕೋಳಿ ಮರಿ ಇದೆ. ನನ್ನ ಮಗನಿಗೆ ಭಾಳ ಇಷ್ಟ. ಇಲ್ಲಿ ಊರಿಗೆ ಬಂದ್ಬಿಟ್ರೆ ಸಣ್ಣ ಸಣ್ಣ ಮರಿಗಳಿದಾವಲ್ಲ ಕೋಳಿ ಪಿಳ್ಳೆ, ಆ ಪಿಳ್ಳೆ ಕೋಳಿ ಮರಿಗಳು ಇಟ್ಕೊಡಪ್ಪ ಇಟ್ಕೊಡಪ್ಪ ಅಂತ ನಮ್ಮ ಅಪ್ಪಾಜಿಗೆ ಕೂತ್ಕೊಳಕ್ ಬಿಡಲ್ಲ, ನಿಂತ್ಕೊಳಕ್ ಬಿಡಲ್ಲ, ಹಂಗೆ ಮಾಡ್ತಿರ್ತಾನೆ. ನನಗೆ ಕೋಳಿ ಮರಿ ಬೇಕು, ಕೋಳಿ ಮರಿ ಬೇಕು ಅಂತ. ಆ ಮರಿ ಇಟ್ಕೊಳಕ್ ಹೋದ್ರೆ ಏನು ಮಾಡುತ್ತೆ, ದೊಡ್ಡದು ಕೋಳಿ ಇದೆಯಲ್ಲ ಅದು ಕುಕ್ಕಕ್ಕೆ ಬರುತ್ತೆ. ಅವ್ನು ಎದ್ರದೇ ಇಲ್ಲ, ನನಗೆ ಬೇಕು ನನಗೆ ಬೇಕು ಅಂತ ಹಠ ಮಾಡ್ಕೊಂಡು ಕೂತ್ಕೊಳ್ತಾನೆ. ಊರಿಗೆ ಬಂದುಬಿಟ್ರೆ ಆ ಕೋಳಿ ಮರಿ ಜೊತೆಗೆ ಆಡೋಕ್ಕಾಗಿನೇ ಊರಿಗೆ ಹೋಗೋಣ ಊರಿಗೆ ಹೋಗೋಣ ಅಂತಿರ್ತಾನೆ ನನ್ನ ಮಗ. ಹಾಗೆ ನೋಡಿ, ಇಲ್ಲಿ ಹಿತ್ಲ ಕಡೆ ಇಲ್ಲೊಂದು ಒಲೆ ಇದೆ. ಚಪಾತಿ ಹಂಚಿದೆ, ಅಲ್ಲಿ ನೋಡ್ತಾ ಇರ್ಬೋದು ನೀವು. ಅಮ್ಮ ಚಪಾತಿ ಬೇಯಿಸಿದ್ರೆ ಗ್ಯಾಸ್ ಎಲ್ಲ ಜಾಸ್ತಿ ಇದಾಗುತ್ತೆ ಅಂತೇಳಿ ಇಲ್ಲೇ ಕೆಲವು ಟೈಮು ಜಾಸ್ತಿ ಜನ ಎಲ್ಲರೂ ಬಂದಾಗ ನಾವು ಚಪಾತಿ ಎಲ್ಲ ಇಲ್ಲೇ ಬೇಯಿಸ್ಕೊತಾರೆ. ಅಮ್ಮನಿಗೆ ಒಲೆಯಲ್ಲಿ ಮಾಡಿದ ಅಡುಗೆ ಅಂದರೆ ಚೆನ್ನಾಗಿರುತ್ತೆ ಅಂತೇಳಿ ಜಾಸ್ತಿ ಒಲೆಯಲ್ಲಿ ಮಾಡೋಕ್ಕೆ ಇಷ್ಟಪಡ್ತಾರೆ. ಇಲ್ಲಿ ಬಂದು ಕಾಯಿ ಸಿಪ್ಪೆಗಳು, ತೆಂಗಿನಕಾಯಿ ನೋಡಿ ಯೂಸ್ ಮಾಡೋಂಥ ಕಾಯಿಗಳೇ, ತೋಟದಿಂದ ಕೆಡ್ಕೊಂಬಂದಿರೋ ಕಾಯಿ ಎಲ್ಲ ಇಲ್ಲಿ ಹಾಕಿದ್ದಾರೆ. ಇದು ಬಂದು ಬಾತ್ರೂಮು, ಹಿತ್ಲ ಕಡೆನೇ ಬಾತ್ರೂಮ್ ಇದೆ. ಹೀಗಿದೆ ನೋಡಿ. ಇದು ಅಡುಗೆ ಮನೆ ಕಿಟಕಿ, ಇದು ಹೀಗಿದೆ. ಇಲ್ಲಿ ಮೇಲೆ ಶೀಟೆಲ್ಲ ಹಾಕಿ ನೀಟಾಗಿ ಇದು ಮಾಡಿದ್ದಾರೆ ನೋಡಿ. ಹಿಂಗೆ ಒಳಗೆ ಬಂದರೆ ನೋಡಿ, ಲೈಟ್ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾ ಇದೆ. ಹೀಗಿದೆ ನೋಡಿ ಹಾಲು. ಹೀಗಿತ್ತು ಫ್ರೆಂಡ್ಸ್ ನಮ್ಮ ಮನೆ home tour. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಮ್ಮ ಮನೆ home tour ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Bye friends.